ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ Srnivas Gowda Resaler YouTube channel ನೋಡ್ತಾ ಇದ್ದೀರಾ, ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ, ಇಲ್ಲಿ ತಿರುಪಳ ಮೇನ್ ರೋಡ್ ನಮಗೊಂದು ಜಾಗ ಬಂದಿದೆ, ಒಂಬೈನೂರು ಅಡಿ. ಈ ಜಾಗ ಏನು ತೋರಿಸ್ತಾ ಇದ್ದೀನಿ, ಒಂಬೈನೂರು ಅಡಿ ಇದೆ. ಯಾರಿಗಾರ ಬೇಕು ಅಂದರೆ ಕಾಲ್ ಮಾಡಿ. ಶ್ರೀನಿವಾಸ್ ಗೌಡ್ರು ರೀಸೆಲ್ಲರ್ ಅಂತ ಹೊಡೆದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈ ಜಾಗ ಒಂಬೈನೂರು ಅಡಿ ನಾಲ್ಕೂವರೆ ಸಾವಿರ ಹೇಳ್ತಾ ಇದ್ದಾರೆ. ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಬರ್ತಾರೆ. ಕಾಲ್ ಮಾಡಿ ಯಾರಿಗಾರ ಬೇಕು ಅಂದರೆ. ಇದು ಡೆಡ್ ಎಂಡ್ ರೋಡು ಮತ್ತು ಅಂದ್ರಳ್ಳಿ ಮೇನ್ ರೋಡ್ಗೆ ಮತ್ತು ಸೆಕೆಂಡ್ ಸ್ಟೇಜ್ ಮೇನ್ ರೋಡ್ಗೆ ಹೋಗುವಂಥ ರೋಡು ಒಳಗಡೆ ಇದೆ. ಒಂಬೈನೂರು ಅಡಿ ಈ ಜಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಜಾಗ ಒಂಬೈನೂರು ಅಡಿ ಸೇಲಿಗೆ ಬಂದಿದೆ. ಯಾರಿಗಾರ ಬೇಕು ಅಂದರೆ ಕಾಲ್ ಮಾಡಿ. ಮತ್ತು ನಿಮ್ಮ ಅಕ್ಕಪಕ್ಕ ಫ್ರೆಂಡ್ಗಳಿಗೆ ಹೇಳಿ. Srnivas Gowda Resaler YouTube channel ಅಂತ ಹೊಡೆದ್ರೆ ಓಪನ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು, ಲೈಕ್ಸ್ ಮಾಡ್ಕೊಂಡು, ಇದೇ ಥರ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಸೈಟು, ಒಳ್ಳೊಳ್ಳೆ ಬಿಲ್ಡಿಂಗು, ಕಾರು, ಟೂ ವೀಲರ್ಸು, auto ಇದೆಲ್ಲ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ. ಯಾರಿಗಾರ ಮುಂದಿನ ದಿನಗಳಲ್ಲಿ ಬೇಕಾಗುತ್ತೆ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇದು ಬಿ ಬಿ ಎಂ ಪಿಗೆ ಸೇರಿರೋಂಥ ಜಾಗ ಇದು, B B M P limits. ಈ ಜಾಗ ಒಂಬೈನೂರು ಅಡಿ. ನೋಡಿ, ಇದು ಬಂದು ಮೇನ್ ರೋಡ್, ಎರಡು ರೋಡ್ಗೂ ಅಟ್ಯಾಚ್ ಆಗೋಂಥ ರಸ್ತೆ ಇದು. ಯಾರಿಗಾರ ಬೇಕು ಅಂದರೆ ಕಾಲ್ ಮಾಡಿ, ಹೆಚ್ಚು ಕಮ್ಮಿ ಕೊಡ್ಸೋಣ. ಒಂಬೈನೂರು ಅಡಿ ಜಾಗ. ಶ್ರೀನಿವಾಸ್ ಗೌಡರು ರೀಸೆಲ್ಲರ್ ಅಂತ ಹೊಡೆದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಬರುತ್ತೆ. ಸಪೋರ್ಟ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ.